ಉತ್ತಮ ನಿರ್ವಾತ ಕಾರ್ಯಕ್ಷಮತೆಯೊಂದಿಗೆ ಲೀನಿಯರ್ ವ್ಯಾಕ್ಯೂಮ್ ಕ್ಯಾಪಿಂಗ್ ಯಂತ್ರ, ನಿರ್ವಾತ ಪದವಿ ಸೊನ್ನೆ ದಶಾಂಶ ಸೊನ್ನೆ ಒಂದು ತಲುಪಬಹುದು. ಇದು ಆರು ಹೆಡ್ಗಳೊಂದಿಗೆ ಸ್ವಯಂಚಾಲಿತ ವ್ಯಾಕ್ಯೂಮ್ ಸ್ಕ್ರೂ ಕ್ಯಾಪ್ ಸೀಲಿಂಗ್ ಅನ್ನು ಅಳವಡಿಸಿಕೊಳ್ಳುತ್ತದೆ, ಹೆಚ್ಚಿನ ಮಟ್ಟದ ಯಾಂತ್ರೀಕೃತಗೊಂಡ. ಇದು ವ್ಯಾಕ್ಯೂಮ್ ಸ್ಕ್ರೂ ಕ್ಯಾಪ್ ಮತ್ತು ಸಾಮಾನ್ಯ ಸ್ಕ್ರೂ ಕ್ಯಾಪ್ನ ಕಾರ್ಯಗಳನ್ನು ಹೊಂದಿದೆ. ಮೂರು ಬಯೋನೆಟ್ ಕ್ಯಾಪ್ಗಳು ಮತ್ತು ನಾಲ್ಕು ಬಯೋನೆಟ್ ಕ್ಯಾಪ್ಗಳೊಂದಿಗೆ ಹೊಂದಿಕೊಳ್ಳುತ್ತದೆ. ಸಾಸ್, ಉಪ್ಪಿನಕಾಯಿ, ಜಾಮ್, ಸಾಸ್, ಪೂರ್ವಸಿದ್ಧ ಹಣ್ಣುಗಳನ್ನು ಮಸಾಲೆ ಮಾಡಲು ತವರ ಮುಚ್ಚಳವನ್ನು ಹೊಂದಿರುವ ಗಾಜಿನ ಬಾಟಲಿಯ ವಿವಿಧ ಆಕಾರಗಳಿಗೆ ಇದನ್ನು ಬಳಸಲಾಗುತ್ತದೆ.